ದೈವ ದೇವಾಲಯಗಳ ತವರು ಎಂದೇ ಪ್ರಸಿದ್ಧಿ ಪಡೆದಿರುವ ಪುಣ್ಯಭೂಮಿ ತುಳುನಾಡಿನಲ್ಲಿ ಬಹಳಷ್ಟು ದೈವ ದೇವಾಲಯಗಳಿವೆ. ಪ್ರತಿಯೊಂದು ಕ್ಷೇತ್ರವೂ ಕೂಡ ತನ್ನದೇ ಆದ ಕಾರಣಿಕ ಶಕ್ತಿ, ವಿಭಿನ್ನ ಬಗೆಯ ಆಚಾರ ವಿಚಾರಗಳ ಮೂಲಕ ಪ್ರಸಿದ್ಧಿಯನ್ನ ಪಡೆದಿದೆ. ಈ ಎಲ್ಲಾ ಕ್ಷೇತ್ರಗಳಲ್ಲಿ ವಾರ್ಷಿಕ ಜಾತ್ರೆ, ನೇಮೋತ್ಸವಗಳು ಒಂದೊಂದು ಬಗೆಯಲ್ಲಿ ನಡೆಯುತ್ತದೆ. ಆದರೆ ಈ ದೈವಸ್ಥಾನದಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ನದಿಯಲ್ಲಿ ಮೀನು ಹಿಡಿಯುವುದೇ ವಿಶೇಷ ಆಚರಣೆ. ಅಷ್ಟೇ ಅಲ್ಲ, ಇಲ್ಲಿ ಹಿಡಿದ ಮೀನಿನ ಪದಾರ್ಥವನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸೋದು ಕೂಡ ಮತ್ತೊಂದು ವಿಶೇಷ. ಅಂದ ಹಾಗೆ ಈ ವಿಭಿನ್ನ ಆಚರಣೆಯು ಕಂಡುಬಂದಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಹಳೆಯಂಗಡಿ ಸಮೀಪದ ಚೇಳಾರಿನ ಖಂಡಿಗೆಯ ಇತಿಹಾಸ ಪ್ರಸಿದ್ಧ ಶ್ರೀ ಧರ್ಮರಸು ಉಳ್ಳಾಯ ಕ್ಷೇತ್ರದಲ್ಲಿ. ಈ ಕ್ಷೇತ್ರದ ಸಮೀಪದಲ್ಲೇ ಹರಿಯುವ ನಂದಿನಿ ನದಿಯಲ್ಲಿ ನಡೆಯುವ ಮೀನು ಹಿಡಿಯುವ ಸಂಪ್ರದಾಯ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿದೆ. ಕ್ಷೇತ್ರವು ನಂದಿನಿ ನದಿಯ ತಟದಲ್ಲಿದ್ದು, ದೈವಸ್ಥಾನದಲ್ಲಿ ವರ್ಷಾವಧಿ ಜಾತ್ರೆ ಮೇ ತಿಂಗಳ ವೃಷಭ ಸಂಕ್ರಮಣದಂದು ನಡೆಯುತ್ತದೆ. ಈ ನದಿಯಲ್ಲಿ ಮೀನು ಹಿಡಿಯುವ ಪದ್ಧತಿ ಹಿಂದಿನಿಂದಲೂ ಬೃಹತ್ ಮಟ್ಟದಲ್ಲಿ ನಡೆಯುತ್ತದೆ.
ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಸುರತ್ಕಲ್ ಹೋಬಳಿಗೆ ಸೇರ್ಪಟ್ಟಂತಹ ಖಂಡಿಗೆ ಧರ್ಮರಸು ಶ್ರೀ ಉಳ್ಳಾಯ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಒಂದು ಐತಿಹ್ಯ ಸುಮಾರು ಏಳ್ನೂರು ವರ್ಷಗಳ ಹಿಂದಿನದ್ದು. ಈ ಧ್ವಜಾರೋಹಣ ಆಗಿ ಆಗುವಂತಹ ಜಾತ್ರಾ ಮಹೋತ್ಸವಗಳಲ್ಲಿ ಇಲ್ಲಿ ತುಳುನಾಡಿನಲ್ಲಿ ಒಂದು ನಾಣ್ಣುಡಿ ಇದೆ, ಎರ್ಮಾಲು ಜಪ್ಪು ಕಂಡೇವು ಅಡೆಪು ಅಂತ. ಅಂದರೆ ಎರ್ಮಾಲು ದೇವಸ್ಥಾನದಲ್ಲಿ ಪ್ರಥಮವಾದಂಥ ಧ್ವಜಾರೋಹಣ ಆಗುವಂಥ ಒಂದು ಜಾತ್ರೆ. ಆದರೆ ಧ್ವಜಾರೋಹಣ ಆಗಿ ನಡೆಯುವಂಥ ಕೊನೆಯ ಜಾತ್ರಾ ಮಹೋತ್ಸವ ಇಲ್ಲಿ ಖಂಡಿಗೆ ಧರ್ಮರಸು ಶ್ರೀ ಉಳ್ಳಾಯ ದೇವಸ್ಥಾನದ್ದು. ಈ ದೇವಸ್ಥಾನದ ಹತ್ತಿರ ನಂದಿನಿ ನದಿ ಹರಿತಾ ಇದೆ. ನಂದಿನಿ ನದಿ ಕವಲಾಗಿ ಇಲ್ಲಿ ಪಾವಂಜೆಯಿಂದ ಎರಡು ದಿಕ್ಕಿಗೆ, ಒಂದು ಸುರತ್ಕಲ್ ಕಡೆಗೆ ಹಾಗೂ ಇನ್ನೊಂದು ಅರಬ್ಬಿ ಸಮುದ್ರಕ್ಕೆ ಸೇರ್ತಾ ಇದೆ. ದೈವ ಮೊದಲಾಗಿ ಸಮುದ್ರದಿಂದ ಬಂದು ಸಸಿತ್ಲಿನ ಜಾರ ಸಾರಂತಾಯ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ನದಿ ಮೂಲಕವಾಗಿಯೇ ಖಂಡಿಗೆ ಧರ್ಮರಸು ಶ್ರೀ ಉಳ್ಳಾಯ ದೇವಸ್ಥಾನಕ್ಕೆ ದೈವ ಬಂದು ನೆಲೆಯಾಗಿದೆ ಎಂಬುದು ಐತಿಹ್ಯ. ಸಂಪ್ರದಾಯ ಪ್ರಕಾರವಾಗಿ ಮೇಷ ಸಂಕ್ರಮಣದ ದಿವಸದಂದು ಬೆಳಗ್ಗೆಯ ದಿವಸ ಇಲ್ಲಿ ಶ್ರೀದೈವದ ಪ್ರಸಾದವನ್ನು ನಂದಿನಿ ನದಿಗೆ ಹಾಕಿ ಅದರ ಆನಂತರ ಇಲ್ಲಿ ಮೀನು ಹಿಡಿಯುವಂತಹ ಒಂದು ಜಾತ್ರೆ. ಮೀನು ಹಿಡಿಯುವಂಥ ಜಾತ್ರೆ ಸಂಪ್ರದಾಯವಾಗಿ ನಡೆಯುವಂಥ ಜಾತ್ರೆ ಅಂತ ಹೇಳಿದರೆ ಇಲ್ಲಿ ಹತ್ತಿರದಲ್ಲಿ ಕೆಲವಾರು ಕಡೆಯಲ್ಲಿ ಇದ್ದರೂ ಕೂಡ ಇದಕ್ಕೆ ತುಂಬ ಐತಿಹ್ಯ ಇದೆ. ದೇವದ ದೈವದ ಪ್ರಸಾದ ಅಂತ ಹೇಳಿಕೊಂಡು ಇಲ್ಲಿ ಹಿಡಿದಂಥ ಜಾತ್ರೆ ಯಾವ ಮೀನನ್ನು ಹೋಗಿ ತಮ್ಮದಾದಂಥ ಹಿರಿಯರಿಗೆ ಮತ್ತು ದೈವಗಳಿಗೆ ಬಳಸು ಯಾವಂಥ ಅಡುಗೆಯಾಗಿ ಮಾಡಿ ಅದನ್ನು ಬಡಿಸುವಂಥ ಕ್ರಮ ಇಲ್ಲಿ ಐತಿಹ್ಯ ಅಷ್ಟೇ.
ಶ್ರೀದೈವದ ಕಾರಣಿಕದಂತೆ ಹತ್ತಾರು ವರ್ಷಗಳಿಂದ ಈ ಸಂಪ್ರದಾಯವನ್ನು ನಡೆಸಿಕೊಂಡು ಬಂದಿರುವಂಥ ಹಿರಿಯರಿಂದ ತಲೆಮಾರಾಗಿ ಬಂದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಂದಿನಿ ನದಿಯಲ್ಲಿ ಸ್ವಲ್ಪ ಯಾವ ಈ ಎಲ್ಲ ಕಡೆಯಲ್ಲಿ ನಡೆಯುವಂತೆ ಸ್ವಲ್ಪ ಪರಿಸರದ ತ್ಯಾಜ್ಯ ನೀರು ಮತ್ತು ಹಲವಾರು ಹತ್ತಿರದ ಕೆಲವು ಸಂಸ್ಥೆಗಳ ತ್ಯಾಜ್ಯದ ನೀರೆಲ್ಲ ಸೇರಿ ಕಲುಷಿತವಾಗಿ ಹಿಂದಿನಿಂದಲೂ ಈಗ ತುಂಬ ಜನರ ಒಂದು ಒಗ್ಗೂಡುವಿಕೆ ಕಮ್ಮಿ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೂ ಕೂಡ ದೇವಸ್ಥಾನದ ಸಂಪ್ರದಾಯ ಮತ್ತು ದೇವಸ್ಥಾನದ ಎಲ್ಲ ಚಾರಿತ್ರ್ಯಗಳು ಮತ್ತು ದೇವಸ್ಥಾನದ ಎಲ್ಲ ಪೂಜೆ ಪುರಸ್ಕಾರಗಳು ಹಿಂದಿನಿಂದಲೂ ಕೂಡ ಉತ್ತಮ ರೀತಿಯಾಗಿ ನಡೀತಾ ಇದೆ. ಮತ್ತು ಬರುವಂಥ ಭಕ್ತಾದಿಗಳಿಗೆ ಒಳ್ಳೆಯ ರೀತಿಯಾದಂಥ ಸೌಕರ್ಯವನ್ನು ಸೌಜನ್ಯವನ್ನು ಎಲ್ಲ ಆಡಳಿತ ಸಮಿತಿಯವರು ಮತ್ತು ಅಧಿಕಾರಿ ವೃಂದದವರು ಎಲ್ಲರೂ ಕೂಡ ನೀಡಿದ್ದಾರೆ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ.
ಸರ್, ವಿಶೇಷವಾಗಿ ಇನ್ನೊಂದು, ಒಂದೇ ದಿನ ಮಾತ್ರ ಈ ನದಿಯಲ್ಲಿ ನೀರು ಹಿಡಿಯುವಂಥದ್ದು, ಮೀನು ಹಿಡಿಯುವಂಥದ್ದು ಅಂತ ಪ್ರಾಚ ಇದೆ. ಯಾಕೆ ಸರ್ ಅದು ಆ, ಕ್ರಮ?
ಅದೇ ಒಂದು ಸಂಪ್ರದಾಯ ಅಂತ ಹಿಂದಿನಿಂದ ಕರಿಯ ಕಂಡೆಯುವಂಥ ಒಂದು ಇದು ಯಾವಂದರೆ ಅದರ ಒಂದು ಜಾತ್ರೆಯ ಪ್ರಯುಕ್ತವಾಗಿ ಇಲ್ಲಿಯ ದೇವಸ್ಥಾನ ಒಂದು ಯಾವ ದೈವ ನದಿ ಮೂಲಕವಾಗಿ ಬಂದಿದೆ ಎಂಬಂಥ ಒಂದು ಸಂಪ್ರದಾಯ ಪ್ರಕಾರವಾಗಿ ಕಳೆದ ಸಂಕ್ರಮಣದ ಒಂದು ತಿಂಗಳ ಮೊದಲನೇ ಸಂಕ ಸಂಕ್ರಮಣದ ಮೀನ ಸಂಕ್ರಮಣದಂದು ಒಮ್ಮೆ ಮೀನು ಹಿಡಿದರೆ ಆಮೇಲೆ ಒಂದು ತಿಂಗಳು ಕಾಲ ಇಲ್ಲಿ ಮೀನು ಹಿಡಿಯಲಿಕ್ಕಿಲ್ಲ. ಕೇವಲ ಮೇಷ ಸಂಕ್ರಮಣದ ಈ ದಿವಸವೇ ಪ್ರಸಾದ ಹಾರಿಸಿ ಆಮೇಲೆ ಮೀನು ಹಿಡಿಯುವಂಥ ಒಂದು ಸಂಪ್ರದಾಯವನ್ನು ಹಿಂದಿನಿಂದ ಕಾಲದಿಂದ ನಡೆಸಿಕೊಂಡು ಬಂದಿದ್ದಾರೆ. ಅದೇ ಸಂಪ್ರದಾಯವನ್ನು ನಾವು ಮುಡಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ.
ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಬೆಳಗ್ಗೆಯೇ ಜಾತಿ ಮತ ಭೇದ ಮರೆತು ನಂದಿನಿ ನದಿಯಲ್ಲಿ ಮೀನು ಹಿಡಿಯುವ ಕಾರ್ಯದಲ್ಲಿ ತೊಡಗುತ್ತಾರೆ. ಈ ಸಂಪ್ರದಾಯ ಆರಂಭವಾಗುವ ಮುಂಚೆ ಶ್ರೀ ಕ್ಷೇತ್ರದಲ್ಲಿ ದೈವಗಳಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ನಂತರ ನಂದಿನಿ ನದಿಗೆ ಪ್ರಸಾದವನ್ನ ಹಾಕಲಾಗುತ್ತದೆ. ನದಿ ತಟದಲ್ಲಿ ಮೀನು ಬೇಟೆಗೆಂದು ಬಂದ ಜನ ಒಂದು ಸಲ ನದಿಗೆ ಇಳಿಯುತ್ತಾರೆ. ಮಧ್ಯಾಹ್ನದವರೆಗೂ ಮೀನು ಹಿಡಿದು ಹಿಡಿದ ಮೀನನ್ನ ಮನೆಗೆ ತೆಗೆದುಕೊಂಡು ಹೋಗಿ ಸತ್ತವರಿಗೆ ಬಡಿಸುವ ಕ್ರಮ ಇಲ್ಲಿದೆ. ಹೆಚ್ಚಿನ ಎಲ್ಲಾ ಮನೆಗಳಲ್ಲೂ ಈ ಸಂಪ್ರದಾಯವನ್ನ ಆಚರಿಸಿಕೊಂಡು ಬರ್ತಿದ್ದಾರೆ. ಏಪ್ರಿಲ್ನ ಸಂಕ್ರಮಣದಿಂದ ಮೇ ತಿಂಗಳ ಜಾತ್ರೆಯವರೆಗೆ ಮೀನು ಹಿಡಿಯುವ ಕ್ರಮ ಇಲ್ಲ. ಧಾರ್ಮಿಕ ನಂಬಿಕೆ ಧಿಕ್ಕರಿಸಿ ಇಲ್ಲಿ ಮೀನು ಹಿಡಿದ ಸಂದರ್ಭ ಮೀನಿನ ಬದಲಾಗಿ ನಾಗರ ಹಾವು ಕಂಡುಬಂದ ಉದಾಹರಣೆಗಳನ್ನ ಹಿರಿಯರು ನೆನಪಿಸಿಕೊಳ್ತಾರೆ. ಹಾಗಾಗಿ ಇಲ್ಲಿನ ಜನ ಸಂಪ್ರದಾಯವನ್ನ ಇಂದಿಗೂ ಪಾಲಿಸುತ್ತಾ ಬಂದಿದ್ದಾರೆ.
ನೋಡಿ, ಇಲ್ಲಿ ಮೀನು ಹಿಡಿಯುವ ಕಾರ್ಯಕ್ರಮ ಹಿಂದಿನ ಸಮಯದ ಒಂದು ಐದು ವರ್ಷದ ಹಿಂದೆ ಏಳು ಗಂಟೆಗೆ ನಾವು ಬೆಡಿ ಹಿಡಿದು, ಏಳು ಗಂಟೆ ಅಂದರೆ ಯಾರೂ ಇಳೀಲಿಕ್ಕಿಲ್ಲ ನದಿಗೆ. ಇಲ್ಲಿ ಬೆಡಿ ಇಡುವಂಥ ಕಾರ್ಯಕ್ರಮ ಉಂಟು, ಸಿಡಿಮದ್ದು ಹೊಡೆಯುವುದು ಅಂತ. ಸಿಡಿಮದ್ದು ಇಡುದು ಭಟ್ರು ಮತ್ತು ಮುಕ್ಕಲ್ದಿಯರು ಸೇರಿ ಸಿಡಿಮದ್ದು ಇಡುವುದು. ಆನಂತರ ಏಳು ಗಂಟೆಗೆ ಇಲ್ಲಿ ಜನ ಸೇರ್ತಾರೆ. ಜನ ಅಂದರೆ ಸಾಧಾರಣ ಒಂದು ಐದು ಹತ್ತು ಸಾವಿರ ಸೇರ್ತಾಯಿದ್ದರು ಮೊದಲು. ಅಲ್ಲಿ ಸಭೆ ಇಲ್ಲಿ ಜನ ಮೀನು ಕೊಂಡೋಗ್ಲಿಕ್ಕೆ ಅದಕ್ಕಿಂತ ಹೆಚ್ಚಿಗೆ ಬರ್ತಿದ್ದರು. ಈಗ ಏನಂದರೆ ಈ ಪರಿಸರ ಮಾಲಿನ್ಯದಿಂದ ನದಿಯ ನೀರು ಹಾಳಾದ್ದರಿಂದ ಜನರು ದೂರ ದೂರದವರು ಮಾತ್ರ ಬರ್ತಾರೆ. ಹತ್ತಿರದವರಿಗೆಲ್ಲ ಸಂಗತಿ ಗೊತ್ತಿರುವುದರಿಂದ ಅವರು ಹೆಚ್ಚಿಗೆ ಬರುವುದಿಲ್ಲ. ಇದೇ ನಮಗೆ ಪ್ರಾಬ್ಲಮ್ ಆಗುದು. ಇಲ್ಲಿ ನಮ್ಮದು ಶ್ರೀನಿವಾಸ್ ಕಾಲೇಜ್ ಆಗಿದೆ. ಆನಂತರ ನಮ್ಮ ಕಾರ್ಪೊರೇಷನ್ ಏರಿಯಾ ಉಂಟು. ಅವರು ತ್ಯಾಜ್ಯದ ಘನ ಘಟಕ ಮಾಡಿದ್ದಾರೆ, ನೆವನಕ್ಕೆ ಮಾತ್ರ ಮಾಡಿದ್ದು, ನೀರೆಲ್ಲ ನದಿಗೆ ಬಿಡ್ತಾ ಇದ್ದಾರೆ. ನಾವು ಎಷ್ಟು ಪ್ರತಿಭಟನೆ ಮಾಡಿದರೂ ಅವರು ಕೇಳುವುದಿಲ್ಲ. ಆದ್ದರಿಂದ ಇದರ ಮೀನು ಹಿಡಿಯುವ ಕಾರ್ಯಕ್ರಮದ ಸ್ವಲ್ಪ ಪ ಇದು ಕಮ್ಮಿ ಆಗ್ತಾ ಉಂಟು. ನಂದಿನಿ ನದಿಯ ನದಿಯ ಇದು ಪ್ರಾಮುಖ್ಯತೆ ಕಮ್ಮಿ ಆಗ್ತಾ ಉಂಟು.
ಆದರೂ ನೀವು ಈ
ಇದು ಕಾರ್ಯ ಸಂಪ್ರದಾಯವನ್ನು ಉಳಿಸ್ತದೆ. ಇಲ್ಲಿ ಬಂದು ಮಾರಾಟ ಮಾಡಿದವರಿಗೆ ನಾವು ದೇವಸ್ಥಾನದಿಂದ ಪಸ್ಕೆ ಅಂತ ಉಂಟು, ಅವರು ಮಾರಾಟ ಮಾಡಿದರೆ ಅದರ ಲಾಭದಲ್ಲಿ ಸ್ವಲ್ಪ ನಮಗೆ ದೇವಸ್ಥಾನ ಕೊಡಬೇಕಂತ ಅದನ್ನು ವರ್ಷ ವರ್ಷ ತೆಗೀತಾ ಇದ್ದಾರೆ. ಮತ್ತು ಅಲ್ಲಿ ಜಾತ್ರೆಯಲ್ಲಿ ಸಂತೆ ಉಂಟು. ಇವತ್ತರ ಸ ಇಂದ ಜಾತ್ರೆ ಪ್ರಾರಂಭ.
ಇಲ್ಲಿನ ಮೀನನ್ನ ಸಾರು ಮಾಡಿ ತಿನ್ನುವುದೇ ಇಲ್ಲಿನ ದೈವದ ಪ್ರಸಾದವೆಂದು ಭಕ್ತರು ನಂಬಿರೋದ್ರಿಂದ ಜಾತ್ರೆಗೆ ವಿಶೇಷ ಪ್ರಾಮುಖ್ಯ ದೊರೆತಿದೆ. ಇದನ್ನ ಹೊರತಾಗಿ ಎಲ್ಲೆಡೆ ನಡೆಯುವಂತೆ ಧ್ವಜಾರೋಹಣ, ಜಾತ್ರೆ, ಉತ್ಸವ ಇಲ್ಲಿ ನಡೆಯುತ್ತದೆ. ಜಾತಿ ಧರ್ಮದ ಭೇದ ಮರೆತು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಪಾಲ್ಗೊಳ್ಳೋದು ಇಲ್ಲಿನ ವಿಶೇಷ. ಈ ಮೂಲಕ ತನ್ನ ವಿಭಿನ್ನ ಪರಂಪರೆಯ ಮೂಲಕ ಕ್ಷೇತ್ರವು ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. Bureau report, suddi news, Puttur.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.